ಸೊ ನಮಸ್ಕಾರ ಗುರು, welcome back. This is me Santhu Vlogs. So RCB team ಇಂದ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಸೊ ಅದೇನಂದ್ರೆ, ನಮ್ಮ RCB ಅಲ್ಲಿ WILL JACKS ಮತ್ತೆ ರೀಸ್ ಟೋಪ್ಲಿ ಸೊ ಟೀಮ್ ಇಂದ ಹೊರಗಡೆ ಹೋಗಿದ್ದಾರೆ. So ruled out. So ruled out ಏನು ಇಲ್ಲ, ಒಂದ್ ಮ್ಯಾಚ್ ಇರೋದು. ಸೊ ಒಂದ್ ಮ್ಯಾಚ್ಗೆ ಮಿಸ್ ಆಗ್ತಿದ್ದಾರೆ. ಸೊ ರೀಸನ್ ಏನಂದ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ನೆಕ್ಸ್ಟ್ ಜೂನ್ ಅಲ್ಲಿ T20 world cup ಬರ್ತಿರೋದ್ರಿಂದ ಓವರ್ಸೀಸ್ ಪ್ಲೇಯರ್ಸ್ ಯಾರ್ಯಾರು ಇದ್ದಾರೋ, ಸೊ RCB team ಅಂತಾನೆ ಅಲ್ಲ, ಸೊ ರಾಜಸ್ಥಾನ್, ಹೈದರಾಬಾದ್, ಪಂಜಾಬ್, ಸೊ ಈ ಟೀಮಲ್ಲಿ ಸೊ ಇಂಗ್ಲೆಂಡ್ ಪ್ಲೇಯರ್ಸ್ ಮತ್ತೆ ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಎಲ್ಲರೂ ಸೊ ಟೀಮ್ ಇಂದ ಹೊರಗಡೆ ಹೋಗಿ ಅವರು ನ್ಯಾಷನಲ್ ಡ್ಯೂಟಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ನಮ್ಮ RCB team ಅಲ್ಲಿ WILL JACKS ಮತ್ತೆ ರೀಸ್ ಟೋಪ್ಲೆ ಸೊ ಆಲ್ರೆಡಿ ಟೀಮ್ ಇಂದ ಹೊರಗಡೆ ಹೋಗಿದ್ದಾರೆ. ಸೊ RCBಗೆ ಇದೊಂದು ದೊಡ್ಡ ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ಸೊ ಬಿಗ್ ಲಾಸ್ ಅಂತ ಹೇಳ್ಬೋದು RCB ಟೀಮ್ಗೆ. ಈ ತರ ಲಾಸ್ಟ್ do or ಡೈಯಲ್ ಮ್ಯಾಚ್ ಅಲ್ಲಿ ಕೈ ಕೊಟ್ಟು ಹೋಗ್ತಿದ್ದಾರೆ. ಸೊ ನಮ್ಮ ರೋಸ್ ಟೋಪ್ಲೆ ಮತ್ತೆ WILL JACKS ಕೈಯನ್ನು ಕೊಟ್ಟಿಲ್ಲ. ಸೊ ಅವ್ರ ನ್ಯಾಷನಲ್ ಟೀಮ್ಸ್ ಆಲ್ರೆಡಿ ನ್ಯಾಷನಲ್ ಟೀಮ್ಸ್ ಇಂದ ಅವ್ರಿಗೆ ಲೆಟರ್ ಬಂದಿತ್ತು. ಸೊ IPL centre ಅಲ್ಲಿ ನಡೀತಿದ್ದಾಗ್ಲೇ ಆಲ್ರೆಡಿ ಅವ್ರಿಗೆ ಇನ್ವಿಟೇಷನ್ ಬಂದಿತ್ತು, ಬನ್ರಪ್ಪ ನಮ್ಮ ವಾಪಸ್ಸು ಕಂಟ್ರಿಗೆ, ನಮ್ಮ ದೇಶಕ್ಕೋಸ್ಕರ ಆಡಿ ಸಾಕು, ನೀವು IPL ಆಡಿದ್ದು ಅಂತ ಒಂದು ಲೆಟರ್ ಬಂದಿತ್ತು. ಸೊ IPL ಮಧ್ಯದಲ್ಲೇ ಬಂದಿತ್ತು. ಸೊ ಇವಾಗ ಎಲ್ಲರೂ ಒಂದೊಂದು ಮ್ಯಾಚ್, ಎರಡೆರಡು ಮ್ಯಾಚ್ ಬಾಕಿ ಇರುವಾಗ್ಲೇ ಸೊ ಎಲ್ಲರೂ IPL ಬಿಟ್ಟು ಹೋಗ್ತಿದ್ದಾರೆ. ಸೊ ಪ್ಲೇ ಆಫ್ಸ್ ಅಲ್ಲಿ ಈ ತರ ಪ್ಲೇಯರ್ಸ್ ನಮ್ಗೆ ಯಾರ್ಯಾರು ಚೆನ್ನಾಗಿ ಆಡ್ತಿದ್ರು IPL ಅಲ್ಲಿ ಯಾರು ಕಾಣಿಸ್ಕೊಳ್ಳೋದಿಲ್ಲ. ಸೊ ನಮ್ಮ ಇಂಡಿಯನ್ ಪ್ಲೇಯರ್ಸ್ ಬೇರೆ ಬೇರೆ ಪ್ಲೇಯರ್ಸ್ ಇರ್ತಾರೆ. ಸೊ WILL JACKS ಮತ್ತೆ ರೋಸ್ ಟೋಪ್ಲಿ ಹೊರಗಡೆ ಹೋಗಿದ್ದಾರೆ. ಸೊ ಇದರಿಂದ RCB ಟೀಮ್ಗೆ ಒಂದು ದೊಡ್ಡ ಲಾಸ್ ಆಗುತ್ತೆ. So because next match CSK RCB match ಇದೆ. ಸೊ ಇದರಿಂದ ನಮ್ಗೆ ಮಿಡಿಲ್ ಆರ್ಡರ್ ಅಲ್ಲಿ ಆ ತರ ಒಂದು ಇಂಪ್ಯಾಕ್ಟ್ ಪ್ಲೇಯರ್, ಅದು ಸೆಂಚುರಿ ಮಾಡಿದ್ರು, ಒಂದು ಒಳ್ಳೆ ಫಾರ್ಮ್ ಅಲ್ಲಿ ಇದ್ರು. ಸ್ಟಾರ್ಟಿಂಗ್ ಅಲ್ಲಿ ಫಸ್ಟ್ ಹಾಫ್ ಅಲ್ಲಿ ಏನು ಅಷ್ಟೊಂದು ಚಾನ್ಸಸ್ ಬಂದಿಲ್ಲ. ಸೊ ಸೆಕೆಂಡ್ ಹಾಫ್ ಅಲ್ಲಿ ಬಂದು ಒಂದು ಒಳ್ಳೆ ಯುಟಿಲೈಸ್ ಮಾಡ್ಕೊಂಡಿದ್ರು ಚಾನ್ಸಸ್ ನ. ಸೊ ಇವಾಗ ಆ ಚಾನ್ಸ್ ನ ರಿಪ್ಲೇಸ್ ಮಾಡೋದಕ್ಕೆ ಒಬ್ರೇ ಒಬ್ರು ಇದ್ದಾರೆ. ಸೊ ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್. ಸೊ ಫಾರ್ಮ್ ಅಲ್ಲಿ ಇಲ್ಲ ಗ್ಲೆನ್ ಮ್ಯಾಕ್ಸ್ವೆಲ್. ಇವಾಗ ಏನಾದ್ರು ರೆಸ್ಟ್ ಮಾಡ್ಕೊಂಡು ಒಂದು ಒಳ್ಳೆ ಫಾರ್ಮ್ ಬಂದಿರ್ತಾರೆ ಅಂತ ಒಂದ್ ಸ್ವಲ್ಪ ಕೌನ್ಸಿಲಿಂಗ್ ಎಲ್ಲ ತಗೊಂಡು RCB team ಕಡೆಯಿಂದ ಒಂದು ಫಾರ್ಮ್ಗೆ ಬಂದಿರ್ತಾರೆ ಅಂತ ನಾವು ಅನ್ಕೊಂತಿದೀವಿ. ಸೊ WILL JACKS ನ ರಿಪ್ಲೇಸ್ ಮಾಡೋದಕ್ಕೆ ನಮ್ಮ ಮ್ಯಾಕ್ಸ್ವೆಲ್ ಇದ್ದಾನೆ. ಸೊ ಮ್ಯಾಕ್ಸ್ವೆಲ್ ಯಾವ ತರ ಆಡ್ತಾರೆ ಅಂತ ಗೊತ್ತಿಲ್ಲ ನೆಕ್ಸ್ಟ್ ಮ್ಯಾಚ್ CSKಗೆ. ನೆಕ್ಸ್ಟ್ ರೂಸ್ ಟೋಪ್ಲಿ ಬೌಲರು. ಸೊ ಹೆಂಗೋ ಆಡಿಸ್ತಿರ್ಲಿಲ್ಲ ರೂಸ್ ಟೋಪ್ಲಿಗೆ. ಹೋದ್ರು ನಮ್ಗೆ ಅಷ್ಟೊಂದು ಏನು ಇಂಪ್ಯಾಕ್ಟ್ ಏನಂತ ಅನ್ಸೋದಿಲ್ಲ. ಬೌಲರ್ಸ್ ಇದ್ದಾರೆ, ಸ್ಪಿನ್ನರ್ಸ್ ನ ಜಾಸ್ತಿಯಾಗಿ ಆಡಿಸ್ತಿರೋದ್ರಿಂದ ನಮ್ಗೆ ಫಾಸ್ಟ್ ಬೌಲರ್ಸ್ ಅವಶ್ಯಕತೆ ಇಲ್ಲ ಇವಾಗ. ಸೊ ಮೈನ್ ಬಂದ್ಬಿಟ್ಟು ಇವಾಗ WILL JACKS Guru. So WILL JACKS ಹೋಗಿರೋದ್ರಿಂದ RCBಗೆ ಒಂದು ಬಿಗ್ ಲಾಸ್ ಅಂತ ಹೇಳ್ಬೋದು. ಸೊ ಆ ಪ್ಲೇಸ್ ನ ನಮ್ಮ ಮ್ಯಾಕ್ಸಿ ಯಾವ ತರ ತುಂಬ್ತಾರೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಸೊ ನೆಕ್ಸ್ಟ್ ಮ್ಯಾಚ್ 18th CSK ಮತ್ತೆ RCB match ಇರೋದ್ರಿಂದ, ಸೊ ಅವತ್ತು ಬೆಂಗಳೂರಲ್ಲಿ ಮ್ಯಾಚ್ ನಡೀತಿದೆ ಚಿನ್ನಸ್ವಾಮಿಯಲ್ಲಿ. ಸೊ ವೆದರ್ ಬಂದ್ಬಿಟ್ಟು ಒಂದು ಮಳೆ ಆಗೋ ಸಾಧ್ಯತೆ ಇದೆ ಅಂತ ರಿಪೋರ್ಟ್ಸ್ ಹೇಳ್ತಿದೆ. ಸೊ ನೋಡ್ಬೇಕು, ಮಳೆ ಆದ್ರೆ ಖಂಡಿತ ಸ್ಟಾಪ್ ಆದ್ರೆ ಮ್ಯಾಚ್ ಅವ್ರಿಗೊಂದ್ ಪಾಯಿಂಟ್ ಇವ್ರಿಗೊಂದ್ ಪಾಯಿಂಟ್ ಹೋಗುತ್ತೆ. ಸೊ RCB ಏನು ಮಾಡಕ್ಕಾಗಲ್ಲ, ಕ್ವಾಲಿಫೈ ಇಂದ ಹೊರಗಡೆ ಬರುತ್ತೆ ಪ್ಲೇ ಆಫ್ಸ್ ಇಂದ. ಸೊ ಮಳೆ ಆಗದೆ ಇರೋ ತರ ಆಗ್ಲಿ.
ಸೊ ಮ್ಯಾಚ್ ಆಗಲಿ, ಸೊ ಬಿಗ್ ಮಾರ್ಜಿನ್ ಇಂದ CSK ಮೇಲೆ RCB ಗೆಲ್ಲಿ ಅಂತ ನಾವು RCB fans ತುಂಬಾ ವೈಟ್ ಮಾಡ್ತಿದೀವಿ. ಸೊ will Jacks, so ಸಿಗೋಣಮ್ಮ. So ಈ ಇಯರ್ ತುಂಬಾ thanks. So RCB ಫ್ಯಾನ್ಸ್ಗೆ ಒಂದು ಸೆಕೆಂಡ್ ಹಾಫ್ ಅಲ್ಲಿ ಬಂದು ಒಂದು ಒಳ್ಳೆ ಮ್ಯಾಚಸ್, ಒಂದು ಆ ವಿನ್ನಿಂಗ್ ಮೂಮೆಂಟ್ ಅಲ್ಲಿ ಆ will Jacks ಒಂದು ಸ್ವಲ್ಪ ಸ್ವಲ್ಪ ಏನು ಜಾಸ್ತಿನೇ ಇದೆ. 5 ಮ್ಯಾಚ್ 5 ಮ್ಯಾಚ್ ವಿನ್ ಆಗೋದಕ್ಕೆ ವಿಲ್ ಜಾಕ್ಸ್ದು ಒಂದು ಕಾಂಟ್ರಿಬ್ಯೂಷನ್ ಇದೆ, ತುಂಬಾ ಕಾಂಟ್ರಿಬ್ಯೂಷನ್ ಇದೆ. ಸೊ ಇಲ್ಲಾಂದಿದ್ರೆ 5 ಮ್ಯಾಚ್ಗೆ 5 ಮ್ಯಾಚು ಗೊತ್ತಿರ್ಲಿಲ್ಲ, ಒಂದ್ ಮ್ಯಾಚ್ ಎರಡು ಮ್ಯಾಚ್ ಗೆಲ್ತಿದ್ರು, ಸೋಲ್ತಿದ್ರು, ಆ ತರ ಆಗ್ತಿತ್ತು. So Will Jacks, so next year ನಮ್ಮ RCB retain ಮಾಡ್ಕೊಳ್ಳಿ will Jacks ನ. ಸೊ ನೋಡ್ಬೇಕು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.